ಚಿಕ್ಕಬಳ್ಳಾಪುರ ತಾಲೂಕಿನ ಮುದ್ದೇನಹಳ್ಳಿಯ ಸತ್ಯಸಾಯಿ ಗ್ರಾಮದಲ್ಲಿ ಭಗವಾನ್ ಸಾಯಿಬಾಬಾ ಅವರ ಜನ್ಮಶತಮಾನೋತ್ಸವ ಹಿನ್ನೆಲೆ ಒಂದು ಜಗತ್ತು ಒಂದು ಕುಟುಂಬ ವಿಶ್ವ ಸಾಂಸ್ಕೃತಿಕ ಮಹೋತ್ಸವದ ತೊಂಬತ್ಮೂರನೇ ದಿನವಾದ ನಿನ್ನೆಯ ಕಾರ್ಯಕ್ರಮದಲ್ಲಿ ಫಿಜಿ ದೇಶದ ಅಧ್ಯಕ್ಷ ರಾತು ನೈಕಮ್ ಲಾಲಬಲವು ಪಾಲ್ಗೊಂಡಿದ್ದರು.
Your Excellency, the First Lady of Fiji. So yes, in April we are going
ಕಾರ್ಯಕ್ರಮದಲ್ಲಿ ಫಿಜಿ ದೇಶದ ಪ್ರಥಮ ಮಹಿಳೆ ಎಮಿಲಿ ಲಾಲಬಲವು, ಸದ್ಗುರು ಮಧುಸೂದನ ಸಾಯಿ ಮತ್ತಿತರರು ಉಪಸ್ಥಿತರಿದ್ದರು.
Sometimes I wonder when they tell do. So thank you to everyone.
ಬಳಿಕ ರಾತು ನೈಕಮ್ ಲಾಲಬಲವು ಸತ್ಯಸಾಯಿ ಸಂಸ್ಥೆಯ ಸೇವಾ ಕಾರ್ಯಗಳು ಫಿಜಿ ದೇಶದ ಆರ್ಥಿಕತೆಯ ಮೇಲೆ ಸಕಾರಾತ್ಮಕ ಬದಲಾವಣೆಗೆ ಸಹಕಾರಿಯಾಗುತ್ತಿವೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಂಸ್ಥೆಯ ಉಚಿತ ವೈದ್ಯಕೀಯ ಸೇವೆಗಳು ಮತ್ತು ಆರೈಕೆಯು ಜನರ ಜೀವನಮಟ್ಟ ಸುಧಾರಿಸುವಲ್ಲಿ ಪೂರಕವಾಗಿದೆ ಎಂದರು. ವೈದ್ಯಕೀಯ ಸೇವೆಗಳು ದುಬಾರಿಯಾಗಿರುವಾಗ ಸಂಸ್ಥೆಯು ಬಡವರು ಮತ್ತು ಮಧ್ಯಮ ವರ್ಗದವರ ಅನುಕೂಲಕ್ಕಾಗಿ ಉಚಿತ ಸೇವೆ ಒದಗಿಸುತ್ತಿದೆ. ಒಂದು ಜಗತ್ತು ಒಂದು ಕುಟುಂಬದಡಿ ವಿವಿಧ ರೀತಿಯ ಸೇವೆಗಳನ್ನು ಜಗತ್ತಿನಾದ್ಯಂತ ವಿಸ್ತರಿಸುತ್ತಿರುವ ಸದ್ಗುರುಗಳ ಮಾನವೀಯ ದೃಷ್ಟಿಕೋನವನ್ನು ಅವರು ಶ್ಲಾಘಿಸಿದರು. ಸದ್ಗುರು ಮಧುಸೂದನ ಸಾಯಿ ಸಂಘರ್ಷ ಮತ್ತು ವಿಭಜನೆಗಳಿಂದ ಕೂಡಿರುವ ಇಂದಿನ ಜಗತ್ತಿನಲ್ಲಿ Shanti, ಸಾಮರಸ್ಯ ಮತ್ತು ಸಹಬಾಳ್ವೆಯತ್ತ ಗಮನಹರಿಸುವ ಅಗತ್ಯವಿದೆ.
Marred by conflicts and divisions. This is a ray of hope, like the first ray, rays of the sun that kisses the soil every day.
ಹಾಗಾಗಿ ಪರಸ್ಪರ ವಿಚಾರ ವಿನಿಮಯದೊಂದಿಗೆ ನೂರು ದೇಶಗಳನ್ನು ಒಗ್ಗೂಡಿಸಲು ಪ್ರಯತ್ನಿಸುತ್ತಿದ್ದೇವೆ ಎಂದು ಹೇಳಿದರು.
This is a ray of hope for the whole world. And I believe that this can happen, not just in this place, not just in one Sai Foundation somewhere in Fiji, but in every nook and corner of the world, in every heart.
Fiji ದೇಶದಲ್ಲಿ ಸತ್ಯಸಾಯಿ ಆಸ್ಪತ್ರೆ ಸ್ಥಾಪನೆಗೆ ಅಧ್ಯಕ್ಷ ರಾತು ನೈಕಮ್ ಲಾಲಬಲವು ಸರ್ಕಾರ ಅಗತ್ಯ ಸಹಕಾರ ಒದಗಿಸುತ್ತಿದೆ ಎಂದು ಪ್ರಶಂಸಿಸಿದರು.
This is possible. This is my faith.